ಪುಕ್ಸಟ್ಟೆ.
ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನೆ ಕತಾನೆ.
ಸರ್, ನಿಮ್ಮ ದುಃಖಕ್ಕೆ ಏನು ಕಾರಣ ತಿಳ್ಕೊಬೋದಾ?
ಸರ್, ನಾವು Sa-Ga Stories ಸಂತ್ರಸ್ತರು ಸರ್.
ಬೇಕಾದ್ರೆ ಉದಯ್ ಅವರವರ ಕರ್ಕೊಂಡು
ನಾನ್ ಬರಲ್ಲ, ಯಡಿಯೂರಪ್ಪನ ಹೋಗಿ.
ಬಟ್ ಅಲ್ಲೊಂದು ಐತಲ್ಲ, ಅಲ್ಲಿ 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 ಕೊಳಿದ್ರೆ ಕಳೆದೋಯ್ತಿ ಅಂತೆ.
ಎಲ್ಲಿ? ನೋಡೇ ಮುಗಿತಾನೆ ಇಲ್ವಲ್ಲ, 15 ದಿನದಿಂದ ಮನೆ ಸೆಟ್ ಮಾಡ್ತಿದ್ದೀರಪ್ಪ ನೀವು.
ಇನ್ನೂ ಒಂದ್ ತಿಂಗಳಾದ್ರೆ ಸೆಟ್ ಮಾಡಕ್ಕಾಗಲ್ಲ.
ನಾವು 101 ಗಣಪತಿ ನೋಡಿದ್ಮೇಲೆ ಇವತ್ತು ಆಹಾರ ಸೇವಿಸೋದು. ಸಚಿನ್ ತರ ಹೇಳ್ತೀನಿ.
Hi guys, welcome back to Anjan diaries. ನಾನಿದ್ದೀನಿ ಇವತ್ತು ನಮ್ಮ ಮನೇಲಿ, ಊರಿನ ಮನೇಲಿ. ಬೆಳಗ್ಗೆ ಬೆಳಗ್ಗೆನೆ ಎದ್ದು ಮುಖ ತೊಳೆದು ನಮ್ಮಮ್ಮ ಹಬ್ಬಕ್ಕೆ ಬಂದ್ರ ಅಂತ ಒಬ್ಬಿಟ್ಟು ಕೊಟ್ಟವ್ರೆ, ಒಬ್ಬಿಟ್ಟು ತಿನ್ಬೇಕು ಇವಾಗ. ಹಾಂ, ಬೆಳಗ್ಗೆ ಬೆಳಗ್ಗೆ ಎದ್ದು ಬೈಕ್ ತೊಳೆಯೋ ಪ್ರೋಗ್ರಾಮ್ ಇದು. ಬೈಕ್ ತೊಳೆಯೋಕೆ ಹೋಗಿ ಪೂರ್ತಿ ನಾನು ನೆಂದೋಗ್ಬಿಟ್ಟೆ. ಒರೆಸ್ಬೇಕಾಗಿತ್ತು. ನಮ್ಮಮ್ಮ ಕಾಫಿ ಕೊಟ್ಟರು ಅಂತ ಕಾಫಿ ಕುಡಿತಾ ಇದ್ದೀನಿ. ಹಾರ್ಡ್ ವಾಟ್ರ್ ಆಗ್ಬಿಟ್ಟು ಆಗಲೇ ಬರ್ಸ್ಲಿಲ್ಲ ಅಂದರೆ ಬೈಕಿನ ಪರಿಸ್ಥಿತಿಗಳು. ನೀರು ಹಾಕಿದ್ದೀನಿ ಅಂದರೆ ಅನ್ನಿಸ್ತಲ್ಲ, ಕಾಣಿಸ್ತೈತೆ. ಅಲ್ಲ.
ನೀರಲ್ಲಿ ಚೆಲ್ತೀಯ ಚಿನ್ನಿ, ಅದನ್ನ ಇದಕ್ಕೆ ಹಾಸ್ಕೊಳವ, ಇದಕ್ಕೆ ಹಾಸ್ಕೊಳವ ಇದಕ್ಕೆ.
ಬೆಳಗ್ಗೆ ದಾಡಾರ ಅಂತ ಬಿದ್ದ, ಅದಕ್ಕೆ ಹಂಗೆ ಆಡ್ತಾನೆ. ಇಲ್ಲೇ ಬಿದ್ದ. ಛೀ. ಎಲ್ಲ ಸ್ಕೂಲ್ ಯಾಕೆ ಹೋಗಿಲ್ಲ? ಹಾಂ?
ರಜನವ? ರಜಾ ಅಂತ ಹೇಳವ.
ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಹೇಳು? ಸ್ಕೂಲ್ಗೆ ಯಾಕೆ ಹೋಗಿಲ್ಲ? ಅದಕ್ಕೆ ಮೂತಿ ಹೆಂಗೆ ಮಾಡ್ತಿದ್ಯಲ್ಲ? ಹಾಂ, ಮೂತಿ ಯಾಕೆ ಹಂಗೆ ಮಾಡ್ತಾ ಇದೆಯಾ?
ಅಲ್ಲ, ಅರ್ಧ ಚಪಾತಿ ಬೇರೆ ತಿಂದ್ಬಿಟ್ಟು.
ಏನಂತ ಅವನ ಹೆಸರು? ಏನಂತ? ಅಲ್ಲ, ಈಶಾನಲ್ಲ, ಈಗೇನ ಅಂದ್ರಲ್ಲ?
ಪುಸ್ಕತೆ.
ಪುಕ್ಸಟ್ಟೆ.
ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನೆ ಕತಾನೆ.
ದೊಡ್ಡಣ್ಣ ಡೈಲಾಗು.
ಲೋ, ಏನ ಹಿಂಗ್ ಬೈತಾವ್ರಿ ಈಶಾನಿಗೆ? ಇದ್ರ ಮ್ಯಾಕೆ ಹೋಗು ಫಸ್ಟ್.
ಪಾಪ.
ಏನು ಬೇಡ ಅವನಿಗೆ.
ಇನ್ನೊಂದೆರಡು ಕಬಾಬ್ ಹಾಕ. ಕಬಾಬ್ ಕಬಾಬ್ ಪಾಪ ಲವ್.
ತಿಂತೀನಿ ಅಂದ್ರೆ ಹಾಕ್ತೀನಿ.
ಒಂದೆರಡು ಕಬಾಬ್ ಕೊಡಿಸ್ತೀನಿ, ಎದ್ದೇಳಿ ಮೇಲ್ಕೆ.
ಎದಳ್ಬೇಕ?
ಎದ್ದೇಳು ಎದ್ದೇಳು.
ಮಮ್ತ ಬಂದ್ ನೋಡ್, ಮಮ್ತಿ ಉಸ್ಗಡ್ಡೆ ಅಂತ.
ಇದಕ್ಕೆ ಎತ್ತಿ ಎತ್ತಿ ಈಚೆಗೆ ಹಾಕ್ಲ ಚತಿ ಹೇಳ್ತೀನಿ.
ಪಾಪ.
ಎಸಿ ಈಚೆಗೆ ಹೇಳ್ತೀನಿ.
ಏಯ್ ಸುಮ್ಕಿರು.
ನಾನೇ ಎದಾಳ ಇಲ್ಲಿ ತಾತ್ ಕೂಗಲ್ವಲ್ಲ.
ಇಲ್ಲಿ ನೋಡವ.
ಇಷ್ಟು ತಾಳ ತಿನ್ನ ಹೋಗ್ಲಿ.
ಇಲ್ಲಿ ಪಾಪ ಅಂಜು ಮಾಮು.
ತಾ ಇಲ್ಲಿ ಕಬಾಬ್ ಕೊಡ್ತಾ ಚಿತ್ತಾಗ.
ಅಂಜುನ್ ಕಡೆ.
ಇಲ್ಲ, ಕಬಾಬ್ ಕಬಾಬ್ ತಿನ್ಲ.
ನಂಗೊಂದ್ ಕೊಡವ ಪಾಪ, ನಂಗೊಂದ್ ಕೊಡವ.
ಕಬಾಬ್ ತಿನ್ನಿ ಎದಳ.
ಫೋಟೋ ನೋಡಿತ್ತೆ, ಫೋಟೋ ಒಂದ್ಸತಿಯ.
ಕಬಾಬ್ ತಿನ್ನಿ.
ಇತ್ತ ನೋಡೋ ಫೋಟೋವ.
ತಿನ್ನವ ಹೋಗ್ಲಿ.
ಪಾಪ ನೋಡಲ್ಲಿ, ತಗ ಇಲ್ಲ ಅಕ್ಕ ನೋಡು.
ಇವ್ ನೋಡವ ಇವ.
ಇಲ್ಲಿ ನೋಡಲ್ಲಿ ಕಬಾಬ್ ತಿನ್ನವ.
ತಿನ್ನಪ್ಪ, ನಿನ್ಗೆ ಕೊಟ್ಟರೆ ತಿನ್ನು.
ಒಂದ್ ಫೋಟೋ ತಗೋತಿತ್ತ ಮಾಮ.
ಬಿಡ ಓಲೆ ಅದ ಬಿಡ.
ಸ್ಟಿಕ್ಕರ್ ತಗೊಳಲ್ಲ ಎಲ್ಲಿ ಮಂಗ.
ಲೇ, ನಂಗೊಂದು ಕೊಡ್ಸ್ಲಾ?
ಕೊಡನೇನ ಮಾಮಂಗೊಂದ.
ನಂಗೊಂದು ಕೊಡ್ಸು.
ಅಯ್ಯ, ಮಾಮಂಗೊಂದ್ ಕೊಡೋಣ. ಅಯ್ಯ, ಅವ್ನ್ ಕೊಡ್ಸಲ್ವ ಐಸ್ ಕ್ರೀಮು ಇದು ಎಲ್ಲಾನುವೆ.
ನಂಗೊಂದು ಕೊಡ್ಸು.
ಕೊಡ ಇಂಪು ತಾಳ್ಮಮ್ಮ ಅನ್ನವ.
ಗೈಸ್, ಹಳ್ಳಿಲಿ ನೆಟ್ವರ್ಕ್ ಇಲ್ಲ. ಮೊಬೈಲ್ ಇಲ್ಲಿಟ್ಟಿದ್ದೀನಿ, ಲ್ಯಾಪ್ಟಾಪ್ಗೆ ಇಲ್ಲಿ ಕನೆಕ್ಟ್ ಮಾಡಿದ್ದೀನಿ. ನಾನು ಫುಲ್ಲು ಹೈಟಲ್ಲಿದ್ದೀನಿ. ನೆಟ್ವರ್ಕ್ ಇಲ್ಲದೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆಯಿಂದ ಸ್ನಾನ ಮಾಡಿಲ್ಲ ನಾನು. ನಮ್ಮೂರು ನೋಡಿ ಹೆಂಗೆ ಕಾಣಿಸುತ್ತೆ. ಇದು ನಮ್ಮ ಅಂಕಲ್ ಮನೆ, ಅದು ನಮ್ಮ ಮನೆ. ಅಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂತ ಇಲ್ಲಿಗೆ ಬಂದಿದ್ದೀನಿ, ಇಲ್ಲೂ ಸಿಗ್ತಲ್ಲ ಈಗ. ಸೊ ಗಾಯ್ಸ್, ಸರ್ಪ್ರೈಸ್ ಸರ್ಪ್ರೈಸ್, ನಿನ್ನೆ ಊರಿಗೆ ಬಂದಿದ್ದು ಸರ್ಪ್ರೈಸು. ನಿನ್ನೆ ಊರಿಗೆ ಬಂದ್ಬಿಟ್ಟು ಊರಲ್ಲಿ ಆರಾಮಾಗಿರವ, ತೋಟದ ಹತ್ರಕ್ಕೆ ಹೋಗವ ಅಂತ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡ್ತೀರಾ, ಶೌರ್ಯ ಬಂದವನಂತೆ ಚಂದ್ರಾಪಟ್ಟಣಕ್ಕೆ. ಯಾವತ್ತೂ ಚಂದ್ರಾಪಟ್ಟಣಕ್ಕೆ ಬಂದಿರದೇ ಇರೋನು ಇವತ್ತು ಚಂದ್ರಾಪಟ್ಟಣಕ್ಕೆ ಬಂದು ಕಾಯ್ತವನಂತೆ. ಸೊ ಊರಲ್ಲೂ ಇರೋಂಗಿಲ್ಲ, ಹೊರಟು ಈಗ ಚಂದ್ರಾಪಟ್ಟಣಕ್ಕೆ ಹೋಗ್ತಾಯಿದ್ದೀನಿ. ಬೈಕಲ್ಲಿ ಬೇರೆ ಬಂದ್ಬಿಟ್ಟು ನನ್ನ ಕತೆ ಬೇಡಪ್ಪ. ಅಪರೂಪಕ್ಕೆ ಊರಿಗೆ ಬಂದಿದ್ದೀನಿ. ತೋಟದ ಹತ್ರ ಹೋಗಿ ಒಂದು ನಾಲ್ಕು ಎಳ್ನೀರು ಕುಡ್ಕೊಂಡು ಬರವ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಸಡನ್ ಸಪ್ಪೈ. ನಿನ್ನೆ ಊರಿಗೆ ಬಂದಿದ್ದು ಸಡನ್ ಸಪ್ಪೈ, ಇವಾಗ ಚಂದ್ರಾಪಟ್ಟಣಕ್ಕೆ ಹೋಗ್ತಾ ಇರೋದು ಸಡನ್ ಸಪ್ಪೈ. ಏನಿ ವಿಧಿ ಆಟ. ಹಾಂ, 1:30 ಟೈಮು. ಈಗ ಬಂದವನಂತೆ ಶೌರ್ಯ. ಬಂದು ಇಳ್ಕೊಂಡು ಆಗಲೇ ಫೋನ್ ಮಾಡ್ತಾನೆ, 5 ನಿಮಿಷದಲ್ಲಿ ಬರಬೇಕು ಅಂತ. ನಾನು ನೋಡಿದ್ರೆ ಈಗ ಹೊರಟಿದ್ದೀನಿ. ಅಲ್ಲಿ ಭಾಸ್ಕರ್ ಅಂಗಡಿ ಹತ್ರ ಕಾಯಿ ಅಂತ ಹೇಳಿದ್ದೀನಿ, ಅಲ್ಲಿ ಕಾಯ್ತವನೇ, ಹೋಗ್ಬೇಕು. Let's go. ನಾನು ಹಂಗೆ ನಮ್ಮೂರ ಹತ್ರನೇ ಒಂದು ಸೈಟ್ ಇತ್ತು ಅಂತ ಸೈಟಿಗೆ ಬಂದಿದ್ದೆ. ಅವ್ನು ಆಲ್ರೆಡಿ ಬಸ್ಸೇ ಇಳಿದ್ಬಿಟ್ಟವನೆ. ಸೊ ಚನ್ನರಾಯಪಟ್ಟಣ ಗೋಯಿಂಗ್, ಮಳೆ ಇಲ್ಲ, ವೆರಿ ನೈಸ್.
Hi, finally ಚನ್ನಪಟ್ಟಣಕ್ಕೆ ಬಂದು ತಲುಪಿದ್ದೀನಿ. ಸರಿ, ಏನೋ ಊರ್ಲಿರಕ್ಕೂ ಬಿಡೋದಿಲ್ಲ ನೆಮ್ಮದಿಯಾಗಿ ನಮ್ಮನ್ನ.
ಏನ್ ನಿದ್ದೆ ಮಾಡ್ಬೇಕು ಬಾ. ನೀನು ನಿಮ್ಮಮ್ಮ ಏನ್ ಗಲಗಲ ನಗಾಡ್ತಾ ಇದ್ರಿ ಅಲ್ಲಿ ಕುತ್ಕೊಂಡು.
ಎಲ್ಲೋ ಇದ್ದೀವನ, ಬಾ ಹೋಗೋ, ಜ್ಯೂಸ್ ಕುಡ್ಕೊಂಡು ಹೋಗುವ. ಆಮೇಲೆ ಭಾಸ್ಕರನ್ ಕೆಲಸ ಇದ್ದೇ ಇರ್ತ, ಬಾರ ಮಾಡೋ. ಆಮೇಲೆ ಸಿಕ್ತಾ? ಹಾ ಆಯ್ತು. ಇಲ್ಲ,
ಒಂದೇ ಒಂದ್ ಚೂರು ಲೂಸ್ ಐತಿ. ನಿನ್ನೆ ಇಡೀ ಗಣಪತಿ ಕುಣ್ದು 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 ಸಾಕಾಗೋಗ್ಬಿಟ್ಟೈತೆ.
ಗಣಪತಿ ಬಿಟ್ರಾ?
ಹಾ, ಬಿಟ್ಟು ಬಿಟ್ಟು ರಾತ್ರಿ.
ಬಿಟ್ರಾ? ಓ ನಮಸ್ತೆ, ಏನು ಸಮಾಚಾರ? ಸೊ ಗೈಸ್, ಈಗ ಮನೆಗೆ ಬಂದೆ. ಸ್ನಾನ ಮಾಡಿರಲ್ಲ, ಬೆಳಗ್ಗೆಯಿಂದ ಸ್ನಾನ ಮಾಡಿ ಕೂತಿದ್ದೀನಿ. ಶೌರ್ಯ ಪಾಪ ಮಲಗಿದ್ದ, ಹುಷಾರಿಲ್ಲ ಅವನಿಗೆ, ನೈಟ್ ಡ್ಯೂಟಿ.
ಈ ಈ ಕಣ್ಣೀರಿಗೆ ಏನು ಕಣ್ಣೀರಿನ ಒಂದು ಹಿಂದೆ ಒಂದು ಕತೆ ಇದೆ.
ನೊಂದ ಕತೆ. ಇಂಟರ್ವ್ಯೂ ಮಾಡ್ತೀವಿ ಈಗ.
ಸ್ಟುಡಿಯೋಗೆ ಬನ್ನಿ ಎಲ್ಲರೂ.
ಸ್ಟುಡಿಯೋಗೆ ಬನ್ನಿ ದಯವಿಟ್ಟು. ಸರ್, ಈಗ ನಿಮ್ಮ ಈ ನೋವಿಗೆ ಏನು ಕಾರಣ ಅಂತ ತಿಳ್ಕೊಬೋದಾ ಸರ್?
ಚೆನ್ನಾಗಿ ಕೂತ್ಕೋತೀನಿ ತಾಳಿ. ಇದು ಆ್ಯಕ್ಚುಲಿ ಪೊಸಿಷನ್ ಅಲ್ಲಿ ಕೂತ್ಕೋಬೇಕು.
ಅದಕ್ಕೆ ಮ್ಯಾಚ್ ಆಗುವಂಥ ಪೊಸಿಷನ್. ಸರ್, ಈಗ ನಿಮ್ಮ ದುಃಖಕ್ಕೆ ಒಂದು ನಿಮಿಷ ಲೈಟಿಂಗ್ ಕೊಡ್ತೀನಿ.
ಸರಿ ಸರಿ,
Lighting is very important.
ಬಿದೋಗ್ಬಿಡ್ತೀವಿ, ಬೇಗ ಬೇಗ ವೀಡಿಯೋ ಮಾಡ್ಕೊಳ್ಳಿ.
Okay sir, ನಿಮ್ಮ ದುಃಖಕ್ಕೆ ಏನು ಕಾರಣ ಅಂತ ತಿಳ್ಕೊಬೋದಾ?
ಸರ್, ನಾವು Sa-Ga Stories ಸಂತ್ರಸ್ತರು ಸರ್.
ಓಕೆ
ಯಾಕಂದರೆ ಒಂದು ವಿಡಿಯೋ ಲಿಂಕ್ನ ಕೆಳಗೆ ಹಾಕ್ತೀವಿ, ಅದನ್ನ ನೋಡಿ.
ಓಕೆ
ನಾವು ಬೆಂಗಳೂರಿಂದ 4-5 ಅವರು ಟ್ರಾವೆಲ್ ಮಾಡ್ಕೊಂಡು ಮೈಸೂರಿಗೆ ಬರೋದು, ಹಂಗೆಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ
ಅವರು ವಿಡಿಯೋದಲ್ಲಿ ನಮ್ಮನ್ನೆಲ್ಲ ಪರಿಗಣೆಗೆ ಗಣನೆಗೆ ತಗೊಂಡಿಲ್ಲ ಸರ್.
ಹಾಂ,
ಬರೀ ಶಿವಕುಮಾರ್ ಮಾತ್ರ ಆಧಾರ ಸ್ತಂಭ, ಆ ಸ್ತಂಭ, ಈ ಸ್ತಂಭ ಅಂದವ್ರೆ. ನೀವು ಸರ್, ನೀವೇನು ಕಡಿಮೆ ಸರ್?
ಈ ಥರ ನಾವು ನಮ್ಮ ನಮ್ಮ ಕಾರ್ ಎತ್ಕ ಬರ್ತೀವಿ.
ಥೋ, ನಾವು ಕೆಲಸ ಎಲ್ಲ ಬಿಟ್ಬಿಟ್ಟು ಬರೋದು, ಮದುವೆ ತವಿಂದ ಮಾಡಿದೀವಿ ಸರ್. ಅಂತೂ ನಮ್ಮನ್ನ ಪರಿಗಣೆಗೆ ಅದೇನೋ ಬರೋಕ್ಕಿಲ್ಲ ನಮಗೆ.
ಪರಿಗಣನೆಗೆ ತಗೊಂಡಿಲ್ಲ. ನಿಮ್ಮ ನೋವು ಗೊತ್ತಾಗ್ತದೆ, ಮನಸ್ಸಿನ ಆಳದ ನೋವು ಗೊತ್ತಾಗ್ತದೆ.
ಅವ್ರು ತಗೊಂಡಿಲ್ಲ. ಅದಕ್ಕೆ ಮೇಲಿಂದ ಆ ಕಡೆಗೆ ಮೈಸೂರು ಕಡೆಗೆ ಹೋಗೋದು ಬೇಡ ಅಂತ ಇನ್ನು ಚನ್ನರಾಯಪಟ್ಟಣಕ್ಕೆ ಬರ್ತೀವಿ ಸರ್.
ಅದಕ್ಕೆ ಆಮೇಲೆ ಇನ್ನೊಂದೇನು ಗೊತ್ತಾಗ, ಇವನು ಊರಿಂದ ಬೆಂಗಳೂರಿಗೆ ಟಿಕೆಟ್ ತಗೊಂಡವನೆ. ಪಾಪ ನೋವನ್ನ ಇದು ನನ್ನ ಹತ್ರ ಅಳಲು ತೋಡ್ಕೋಬೇಕು ಅಂತ ಹೇಳಿ ಬಸ್ ಇಡೀ ನಿದ್ದೆ ಬಂದಿಲ್ಲ ಅಂತ ಹೇಳಿ ಚನ್ನಪಟ್ಟಣದಲ್ಲಿ ಇಳ್ಕೊಂಡು ಈ ಒಂದು ಇಂಟರ್ವ್ಯೂ ಕೊಡಲೇಬೇಕು, ಜನಕ್ಕೆ ಮಾಹಿತಿ ತಲುಪಿಸ್ಲೇಬೇಕು ದಯವಿಟ್ಟು ಅಂತ
ತೋಡ್ಕೊಳಕ್ಕಾಯ್ತಿಲ್ಲ, ಬಸ್ ಇಡೀ ನಿದ್ದೆ ಬಂದಿಲ್ಲ. ಜನಕ್ಕೆ ಮಾಹಿತಿ ತಲುಪಬೇಕು ಅದು ಅಂತ ಅಂದ್ಬಿಟ್ಟು Anjan Diaries ಇವತ್ತು ನ್ಯಾಯ ಕೇಳಕ್ಕೆ ಬಂದಿದ್ದೀನಿ.
ನ್ಯಾಯ ಕೇಳಕ್ಕೆ ಬಂದಿದ್ದಾರೆ.
ನೀವೆಲ್ಲ ಕಮೆಂಟಲ್ಲಿ ನ್ಯಾಯ ಕೊಡಿಸ್ಬಿಡಿ ಒಂಚೂರು.
ನಿಮ್ಗೆ ನ್ಯಾಯ ಕೊಡಿಸ್ತೀವಿ, ಕಮೆಂಟಲ್ಲಿ ನ್ಯಾಯ ಕೊಡಿಸಿ, ಇವರೆಲ್ಲ ಇದಕ್ಕೆಲ್ಲ ನ್ಯಾಯ ಸಿಗಬೇಕು ಅಂತ ನಾವು ಆಶಾನೆ ಆಶ್ರಯಿಸ್ತಾ, thank you sir ನೀವು ಇಂಟರ್ವ್ಯೂಗೆ ಬಂದಿದ್ದಕ್ಕೆ.
ಹಾಂ, ಬರ್ತೀವಿ.
ಹ್ಞೂ ಬನ್ನಿ, ಹುಷಾರು. ಬೆಂಗಳೂರು ಇದು ಮೈಸೂರು ಕಡೆಗೆ ಹೋಗ್ಬೇಡಿ.
ಇಲ್ಲ ಇಲ್ಲ, ಮೈಸೂರು ಕಡೆಗೆ ತಲೆ ಇಲ್ಲ.
ಗೈಸ್, ಶೌರ್ಯ ಅವರ ಅಳಲು ಕೇಳಿ ನಮ್ಮ ಮನಸ್ಸಿಗೆ ಬಹಳ ಖೇದ ಉಂಟಾಗಿದೆ. ಅದಕ್ಕಾಗಿ ಒಂದು ಕಾಫಿ ಕುಡ್ಕೊಬರೋ ಅಂತ ಹೊರಡ್ತಾ ಇದ್ದೀವಿ. Weather is so much weathering.
ಆರಿಸ್ಬಿಡ್ಕಣ ಆಮೇಲೆ ಬೇಜಾರಾಗಿ ಚಾನಲ್ಗೆ ನೋಡಿ ಆರಿಸ್ಬಿಟ್ಯಾ.
ಅವ್ರು ಸಿಹಿ ಅಂತ ಒಬ್ಳು
ಹುಡುಗಿ ಹೀರೋಯಿನ್, ಹುಡುಗಿ ಯಾರು ಹೀರೋಯಿನ್ ಯಾರು ಚೆನ್ನಾಗಿರೋ ಅಂತ ಡಿಸ್ಕಷನ್ ನಡೀತಾ ಇದೆ.
ಇನ್ನೊಂದು
ಫಸ್ಟ್ ಅವಳ ಹೆಸರೇನು? ಹಿತ.
ನಾನು ಓಟ್ ಹಾಕ್ತಾ ಇರೋದು ಕಲ್ಯಾಣಿ ಪ್ರಿಯದರ್ಶನ್ ಅವ್ರಿಗೆ, ಹೃದಯ ಮೂವಿ ಹೀರೋಯಿನ್ನು.
ಹಿತಾ ಚಂದ್ರಶೇಖರ್.
ಇವ್ರು ಯಾರ್ಯಾರಿಗೂ ಓಟ್ ಹಾಕ್ತವ್ರೆ.
ನಾವು ಉಮಾಶ್ರೀ.
ಇವರು ಉಮಾಶ್ರೀ, ಅವಳು ಮಾಲಾಶ್ರೀ.
ಕೆಂಪನ್ ಕೋಣೆ ಕೊಂಟಿ
ಕೆಂಪಿ ಕೋಣಲ್ಲಿ ಕೊಟ್ಟಲ್ಲ ಬಾರ ಟೀ ಕಾಫಿ ಕುಡಿಯಕ್ಕೆ ಹೋಗವಾ.
ಸರಿಯಾ ನೋಡ್ತಾ ಇದೀನಿ. ಏ ಕೂಲಿ
ಕೂಲಿ
ಕೂಲಿ ಬೇಕಾ
ಕೂಲಿ
ಏನ್ ಕೂಲಿ?
ಕೂಲಿ ಲಾಲಿ ಮಾಡ್ತೀನಿ, ಇನ್ನೊಂದ್ಸತಿ ಕೂಲಿಗೆ ಬರಲ್ಲ.
ಕೂಲಿ ದಯವಿಟ್ಟು ಕೂಲಿ ಅಂತ ಮೂವಿ ನನ್ನ ಜೀವನದಲ್ಲಿ ನೋಡಲ್ಲ, ಶಪಥ ಮಾಡ್ಬಿಟ್ಟಿದ್ದೀನಿ.
ಲೇ ಅನ್ಫಾಲೋ ಮಾಡ ಆಯ್ತು.
ಲೋಕಿ ಅವತ್ತೇ ಅನ್ಫಲ ಮಾಡವನೆ.
ಲೋಕಿ ಕತೆ ಮುಗೀತು. ಲೋಕಿ ಸುಮ್ಮನೆ ಅವನ ಹೆಸರಲ್ಲಿ
ನಿಂದೊಂಥರ ವೇದನೆ, ಅವನದೊಂಥರ ವೇದನೆ.
ಅಲ್ಲ ಅಲ್ಲ ಕಣ, ಲೋಕಿನೇ ಬಂದ್ಬಿಟ್ಟು ದಮ್ಮಯ್ಯ ನಮ್ಮ ಮೂವಿ ನೋಡಿ ರಿವ್ಯೂ ಮಾಡಿ ಅಂದ್ರೆ ನಾನ್ ಬರಲ್ಲ ಸರ್,
ಲೋಕ ಹಾಕಿಲ್ಲ
ನಾನ್ ಬರಲ್ಲ,
ನಾನ್ ಬರಲ್ಲ, ಬೇಕಾದ್ರೆ ಉದಯ್ ಅವರವರ ಕರ್ಕೊಂಡೋಗಿ ಅಂತ ಅಂದ್ಬಿಡ್ತಾನೆ.
ಹಾಸನ.
ನಾನ್ ಬರಲ್ಲ, ಯಡಿಯೂರಪ್ಪನ ಹೋಗಿ.
ಇಲ್ಲ ಬಿಡು.
ಗೈಸ್, ಇವನು ಕಾಫಿ ಕೊಡ್ಸು ಅಂದ್ರೆ ವ್ಲಾಗ್ ಮಾಡಿದ್ರೆ ಕೊಡಿಸ್ತೀನಿ ಅಂತ. ಈಗ ವ್ಲಾಗಿಗೆ ಬತ್ತಲ್ಲ, ಟೀಚರ್ ಆಗಕ್ ಜನ ಕಾಯ್ತವ್ರೆ.
ಫೀಚರ್ ಆಗಕ್ ಜನ ಕಾಯ್ತವ್ರೆ.
ಕಾಫಿ ಕೊಡ್ಸ ಅಂದ್ರೆ ವ್ಲಾಗ್ ಮಾಡಿದ್ರೆ ಕೊಡಿಸ್ತೀನಿ. ಇಲ್ಲ ಸಂದೇಶ್, ಕಾಫಿ ಕೊಡಿಸಿ, ವ್ಲಾಗ್ ಮಾಡ್ತಾ ಇದೀನಿ, ಮಕ ತೋರಿಸ್ತಾ ಇದೀನಿ, ಕಾಫಿ ಕೊಡ್ಸ್ ಬರಪ್ಪ.
ಹೌದಾ?
ಆಯ್ತು ತೋರಿಸ್ದೆ.
ಇಲ್ಲಿಂದಲೇ ಹೋದ್ರೆ ಹೆಂಗೆ?
ಒಬ್ಬ ಸದ್ಗುಣ ಸುಂದರ ಸಂಪನ್ನ.
ಹಾ, ಒಳ್ಳೆ ಸಂಪನ್ನ ಮಾತ್ರ,
ಒಳ್ಳೇದಾಯ್ತು.
ಏನವ
ಇವನಂತ ಸಂಪನ್ನ ಜಗದಲ್ಲಿ ಸಿಗಲ್ಲ ನಿಮ್ಗೆ. ಏನ್ ಬಸ್ಸು?
ಏನ್ ಹೇಳ್ತಿದ್ರ ಒಂದು ಅರ್ಥ ಆಗ್ತಿಲ್ಲ.
ಇಲ್ಲ ಕಾಫಿ ಕೊಡ್ಸು, ಆಮೇಲೆ ಹೇಳ್ತೀನಿ ನಡಿ, ಹೋಯ್ತಾ ಹೋಯ್ತಾ ಹೇಳ್ಕೊತೀನಿ. ನಾನು ನಿನ್ನ ಕರ್ಕೊ ಬಂದಿದ್ದು ಇಲ್ಲಿಗೆ ಪಾಟೀಲ್ ಕಟ್ಟಕ್ಕೆ, ಬಟ್ ಅಲ್ಲೊಂದು ಐತಲ್ಲ ಅಲ್ಲಿ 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 ಕುಡಿದ್ರೆ ಕಳೆದೋಯ್ತಿ ಅಂತೆ.
ಎಲ್ಲಿ ನಾನು ನೋಡೇ ಕಳೆದೋದೆ, ನೋಡೇ ಕಳೆದೋದೆ, ಎರೆಂದಿಟ್ಟ ನಾನು ಆಗ್ಲೇ ಅದನ್ನ ನೋಡಿ ಏನದು ಹಂಗದೆ.
ಹಿಂಗ್ ಹಿಂಗ್ ಹಿಂಗೆ ಹಿಂಗ್ ಹಿಡ್ಕೊಂಡಿರ್ತೀನಿ, ಕುಡಿದು ಕಳ್ದೋಗ್ಬಿಟ್ರಿ ನೀನು. ಇಲ್ಲ ನಡಿಯ ಕಳ್ದೋಯ್ತಿ ಅಂತ ಕುಡಿಯವಾ ಫುಲ್ಲು, ಅಲ್ಲಿ ಕುಡಿದ್ರೆ ಕಳ್ದೋಯ್ತಿ ಅಂತ ಅವನು.
ಇಲ್ಲಿ ಸಂದೇಶನ್ ಜೊತೆ ಒಂದ್ ಎರಡು ನಿಮಿಷ ಶೌರ್ಯ ಕಳೆದು
ಲೋ ಹಿಂಗ್ ಹಿಡ್ಕ ಹಿಂಗ್ ಹಿಡ್ಕ, ಒಬ್ಬೊಬ್ರ ಕೈ ಒಬ್ಬೊಬ್ರ ಕೈ ಹಿಡ್ಕ ಕುಡೀರಿ, ಕಳ್ದೋಗ್ಬಿಟ್ರೆ. ಬಾರ ನಮ್ನ ಇಲ್ಲಿ ಕಳ್ಸ್ಬಿಟ್ಟು ನೀನು ಅಲ್ಗೋಯ್ತಾ ಇದೆಯಲ್ಲ. ಕುಡಿದ ಅದ್ ಹೆಂಗ್ ಕಳ್ದೋಯ್ತು ನೋಡ್ತೀನಿ.
ಹಲೋ
ನಾ ಹಿಂಗೆ ಹಿಂಗೊಂದು ಇದು ಬರ್ತದಲ್ಲ, ಹಿಂಗ್ ಮೇಕ್ ಹೋಗೋದು
ಹೇಳಿ,
ಜುಯ್ ಅಂತ ಮೇಕೋಬಿಡ್ಲ. How is it man?
ಮನೆಯಲ್ಲಿ,
Hey, how is it?
ಕೊಡ್ತೀನಿ ಬಿಡಿ.
ಮನೆಯಲ್ಲಿ ಕಾಣ ಗೊತ್ತಾಯ್ತಾ ಇಲ್ಲ ನನ್ಗೆ.
First review ಕೂಡ ಹೆಂಗೈತೋ?
ಚೆನ್ನಾಗಿದೆ,
ಚೆನ್ನಾಗಿದೆ. ಭಾಸ್ಕರ್ ಹೆಂಗಿದ್ರಿ? ಚೆನ್ನಾಗಿದೆ.
ಚೆನ್ನಾಗಿದೆ.
ಆಯ್ತು ಹೇಳ್ತೀನಿ ಬಿಡು, ಮಾತಾಡ್ತೀನಿ.
ಸಂದೇಶ್ ಕಳ್ದೋದ್ರು ಬಿಡ್ಲಾ, ಪುರ್ವಾದೆ ಕಳ್ದೋದ್ರು ಬಿಡು, ಕುಡ್ದು ಬಿಟ್ಟು
ಅವನು ಹುಡಿ ಕೊಡ್ತಾನೆ, ಕೇಸ್ ಹಾಕ್ತಾನೆ, ಕೇಸ್ ಹಾಕ್ತಾನೆ, ಹುಡಿ ಕೊಡ್ತಾನೆ.
ಅವನೇ ಹುಡುಕೋದೆ. ಒಳ್ಳೆ ಒಳ್ಳೆ ಕೇಸು, ಲಾಯರು ಜಡ್ಜ್ ಮಾಡ್ಕೊಂಡು ಅದಾಗೋದು. ಒಯ್ ಇದಾಗ್ಲಾ ಗೈಸ್, ನಮ್ಮೂರಲ್ಲಿ ಸಂತೆ, ಜಾತ್ರೆ ಅಲ್ಲ ಸಂತೆ ಇವತ್ತು, ಶನಿವಾರ ಸಂತೆ. ಚನ್ನರಾಯಪಟ್ಟಣದಲ್ಲಿ ಶನಿವಾರ ಸಂತೆಯಲ್ಲಿ ನಾವು ನನ್ನ ಮನೆಗಾಗಿ ಫ್ಯಾನ್ ಹುಡುಕ್ತಾ ಇದ್ದೇವೆ. ಫ್ಯಾನು ಒಂದು ಅಂಗಡಿಲಿ ಸಿಗ್ಲಿಲ್ಲ ಅಂತ ಇನ್ನೊಂದು ಅಂಗಡಿಗೆ ಹೋಗ್ತಾ ಇದ್ದೇವೆ. ಸಂದೇಶ್ ಅವ್ರು ಕರ್ಕೊ ಹೋಗ್ತಾ ಇದಾರೆ. ಇಲ್ಲ ಹುಷಾರ್ ಕಣೋ, ಎಲೆಕ್ಟ್ರಿಕ್ ಗಾಡಿ ಸೌಂಡು ಕೇಳೋದಾಗ ಉದ್ಗಿದ್ದೆ ಯಾರಿಗಾರು.
ನಂಗೂ ಗಿವಿ ಕೇಳಲ್ಲ ಕಣ.
ಚೆನ್ನಾಗಿ ಚೌಕಾಸಿ ಮಾಡ್ರಪ್ಪ.
ಯಾವ ಚೌಕಾಸಿ ಬೈಯ ಕೊಡ್ತಾ ಇಲ್ಲ ಅಲ್ಲಿ ನಮಗೆ.
ಅದ್ರಲ್ಲಿ MRP ಮೇಲೆ 500 ರೂಪಾಯಿ ಕಡಿಮೆ ಕೊಡಿ.
ಓ ನೀವು ಚೆನ್ನಾಗಂದ್ರಿ.
ಮತ್ತೆ
ನೋಡಿ ವಿಡಿಯೋದಲ್ಲಿ ಬರ್ತೀರಿ, ಇನ್ನೊಂದು 100 ರೂಪಾಯಿ ಕಡಿಮೆ ಮಾಡಿ.
ಗೈಸ್, ಎರಡು ಫ್ಯಾನ್ ತಗೋತಾ ಇದ್ದೀನಿ.
ಹಾಂ.
ಎರಡು ಒಂದೇ.
ನೋಡೋ ಇಲ್ಲಿ ಕೊಟ್ಟಿರೋದು
ಕಲರ್ ಚೇಂಜ್ ಇದೆ ರೀ, ಕಲರ್ ಚೇಂಜ್ ಇದೆ.
ಎಂತ ಕಲರ್
ಒಂದು ಬಿಯಾಂಕ ಒಂದು ಮನಿ.
ಒಂದು ಬ್ಯಾಂಕ್, ಒಂದು ಬ್ರೌನು.
ಬಾಸ್ಕಿ ಅವ್ರು ಆಯ್ತಾ ಶಾಪಿಂಗು? ಮುಗಿತಾನೆ ಇಲ್ವಲ್ಲ, 15 ದಿನದಿಂದ ಮನೆ ಸೆಟ್ ಮಾಡ್ತಿದ್ದೀರಪ್ಪ ನೀವು.
ಇವನಿಗೆ ಇನ್ನೂ ಒಂದು ತಿಂಗಳಾದ್ರೆ ಸೆಟ್ ಮಾಡೋಕ್ಕಾಗಲ್ಲ, ಸೆಟ್ ಮಾಡೋಕ್ಕಾಗಲ್ಲ.
ನಾವು ಬಂದ್ರೆ ಮಾತ್ರ ಅವೆಲ್ಲ ತಗೊಳಕ್ ನೆನಪಾಗೋದು ಇವ್ನಿಗೆ, ಇಲ್ಲಾಂದ್ರೆ ಸುಮ್ಮನೆ ಮನೇಲಿ ಗುಮ್ಮನ್ ಥರ ಕೂತಿರ್ತಾನೆ.
ಇನ್ನೂ ಸೆಟ್ ಮಾಡೋದು, ಇನ್ನೂ ಸೆಟ್ ಮಾಡೋದೇ ಒಂದು.
ಇರೋದ್ರಲ್ಲಿ ಜೀವನ ಮಾಡ್ತಾನೆ.
ಒಂದು ಬ್ರೌನು, ಒಂದು ಬ್ಯಾಂಕ್ ಇದೆ ಅದಕ್ಕೆ.
ಹ್ಞೂ
ಇಲ್ಲ ಶಾಪಿಂಗ್ ಮಾಡಕ್ ನೀನೇ ಕುತ್ಕೊಂಡಿದ್ಯಲ್ಲ, ಬಾರೋ ಕಟ್ಟಾಯ್ತು ತಗೋಬಾರೋ.
ಲೋ ಶೌರ್ಯ, ನಾವ್ ಏನೋ ಮಾತಾಡ್ತಾ ಇದ್ವಿ,
ಡೀಪ್ ಡಿಸ್ಕಷನ್ ಹೇಳ್ತಿದ್ವಿ.
ಏನೋ ಸ್ಟೋರಿ ಟೈಮ್, ಡೀಪ್ ಡಿಸ್ಕಷನ್ ಎಲ್ಲ ಆಗೈತೆ, ಕಟ್ಟಾಗೈತೆ.
ಯಾವನ ಇವನು ಲಾಗರ್ಸ್ ಇಂದ ಮಗ, ನಾನ್ ಲಾಗರ್ಸ್ ನಮ್ಗೆ ಎಷ್ಟು ಪ್ರಾಬ್ಲಮ್ ಆಯ್ತೈತೆ ಅಂದ್ರೆ
ಅಲ್ಲ ಅದು ನಿಜ
ನಾ ಅಲ್ಲ ಕಣೋ, ಮಾತಾಡ್ತಾ ಕೂತಿರೋ
ನಾವು ಮನೆ ಮಠ
ನಮಗ್ ಪ್ರೈವಸಿ
ನಾನು ನೋಡ್ತಾ ಇದ್ದೀನಿ ಆಗ್ಲಿಂದ,
ಬಿಡಿಸ್ಬಿಡ್ತೀರಿ ನೀವು
ನಮಗೊಂದ್ ಪ್ರೈವಸಿ ಇಲ್ಲ,
ಮಾತಾಡ್ತಾ ಕೂತವ್ರ ಆಗ್ಲಿಂದ.
ಬಿಡು. ಆಯ್ತು, ನಾವು ಗಾಡೀಲಿ ಮಾತಾಡ್ಕೊ ಬರ್ತೀವಿ ನಾವು.
ನಮಗೊಂದ್ ಪ್ರೈವಸಿ ಇಲ್ಲ.
ಬೈ ಬರೋದಾ?
Okay, thank you.
Cooker ತಳಕ್ ಬರ್ತೀನಿ.
ಮಾತಾಡ್ಬೇಕಾದ್ರೆ ಜೊತೆ
ಇಲ್ಲ ಕುಕ್ಕರ್ ತಳಕ್ ಬರ್ತೀನಿ ಅಂತ ಹೇಳ್ಬಿಡ. ಗಾಯ್ಸ್ ಶಾಪಿಂಗ್ ಮುಗಿಸ್ಕೊಬಂದು ಮಿನಿಮಮ್ 2 ಅವರ್ ಆಗೈತೆ.
ಏನೂ ಇಲ್ಲ.
ಇವನು ಅಂಗಡಿ ಒಳಗೆ ಹೋಗಿ ಕೂತವನೆ, ಇವನು ಇಲ್ಲಿ ನಿಂತವನೆ, ನಾನು ಇಲ್ಲಿ ಕೂತಿದ್ದೀನಿ.
ಕೊಡೋಣ.
ಏನೂ ಮಾಡ್ತಲ್ಲ, 2 ಅವರಿಂದ ಸುಮ್ಮ ಕೂತಿದ್ದೀವಿ, ಮೊಬೈಲ್ ನೋಡ್ತಾರೆ.
ಅಲ್ಲೇ ರೀ, ಬಂದೆ, ನಾವು ಅದೇ ಕ್ಲಾಸಲ್ಲಿ ಇದೀವಿ.
ಲೋ ಸರ್, ಇದಕ್ಕೆ ಬಂದೇನೋ ಬಸ್ ಇಳಿದು
ಯಾವ್ದದು?
ಇದು ಗಣೇಶ್
5 ಜನ ಫ್ರೆಂಡ್ಸ್ ಬರ್ತಾರೆ. ನಾವು 101 ಗಣಪತಿ ನೋಡಿದ್ಮೇಲೆ ಇವತ್ತು ಆಹಾರ ಸೇವಿಸೋದು. ಬನ್ನಿ 101 ಗಣಪತಿ ನೋಡ್ಕೊ ಬರೋಣ.
2 ಅವರಿಂದ ಒಂದು 200 ಮೂವಿ ಡಿಸ್ಕಸ್ ಮಾಡಿಲ್ವಾ ನೀವು? ಹಾ ಇಲ್ಲ, ಮಿನಿಮಮ್ ಒಂದು 250 ಮೂವಿ ಡಿಸ್ಕಸ್ ಮಾಡಿಲ್ವಾ?
ನಾವೇ ನಾವೇ ಮಾಡಿದೀವಿ
ಹಾ ನಾವು ಮನುಷ್ಯರಲ್ಲ ನೀವು. ಆಗ್ಲಿಂದ ಕುತ್ಕೊಂಡು YouTube series, Amazon series, Netflix.
ಮಗ, ಬಾಯ್ಸ್ ಥಿಂಗ್ಸ್ ಮಗ ಅವೆಲ್ಲ. Cricket, film ಅಷ್ಟೇ ಗೊತ್ತಿರೋದು ನಮ್ಗೆ.
ಅಷ್ಟೇ ಜೀವನ.
ರಾಜಕೀಯ ಬೇಡ ನಮ್ಗೆ, ಬೇಡ.
So guys ಈಗ ಇವನ್ಗೆ
ಆಮೇಲೆ BJP versus Congress ಅಂತ ನಾನು ಮಾತೇ ಆಡಲ್ಲ.
ಗಣಪತಿ ತೋರ್ಸಕ್ ಕರ್ಕೊ ಹೋಯ್ತೀನಿ ಪಪ್ಪ. ದೊಡ್ಡ 18 ಅಡಿ ಗಣಪತಿ ತೋರಿಸ್ತೀನಿ.
18 ಅಡಿ ಗಣಪತಿ ಅಂತೆ.
ನಿನ್ನೆ ಇವ್ರೂರ ಪಾಪ ಗಣಪತಿ ಬಿಟ್ಬಿಟ್ಟು ಬಂದ್ಬಿಟ್ಟವನೆ. ಈಗ 18 ಅಡಿ ಗಣಪತಿ ತೋರ್ಸಕ್ ಹೋಯ್ತಾ ಇದೀನಿ. ಕವರ್ ಬಿಡಕ ಕೈಲೇ ಇಟ್ಕೋತೀವಿ, ಹೋಯ್ತಾ ಹೋಯ್ತಾ ತಿನ್ಕೋಕೆ. ಪೇಮೆಂಟ್ ಮಾಡ್ದೆ ಸಾಕು ಸಾಕು.
ಆಯ್ತು ಆಯ್ತು. ಚನ್ನರಾಯಪಟ್ಟಣ ಚುರುಮುರಿ ಸ್ಪೆಷಲ್.
ಶರ್ಮಾ ಫೇಮಸ್ ಚುರ್ಮುರಿ. Thank you bus. ಬರ್ದಾ?
ಹಾಂ ಆಯ್ತು.
ಚನ್ನಪಟ್ಟಣದ ಫೇಮಸ್ ಚುರ್ಮುರಿ ತಗೋಯ್ತಾ ಇದೀವಿ.
ಫುಡ್ ಬ್ಲಾಗರ್ ಆಗ್ಬಿಟ್ಟಿದ್ದೀವಿ ಈಗ, ಸಡನ್ ಚೇಂಜ್.
ಇಲ್ಲ ನಂಗೊಂದು ಸ್ಪೂನ್ ಕೊಡು, ತಿಂದ್ಬಿಟ್ಟು ಹಂಗೆ.
ನಾನು ಸಚಿನ್ ಥರ ಹೇಳ್ತೀನಿ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಸಚಿನ್ ಥರ ಹೇಳ್ತೀನಿ.
ಇಲ್ಲ ಈಗ ಫೋನ್ ಎತ್ಬಿಟ್ಟು ಕಟ್ ಮಾಡಿದ್ನಲ್ಲ ಹಿಂಗ ಅಲ್ಲ, ಕಣ್ಣಿಂಗ್ ಅನ್ಬೇಕು ಇಲ್ಲಿ.
ಸಕ್ಕದಾಗಿದೆ ಗಾಯ್ಸ್. ಹ್ಞೂ ಒಂದ್ ನಿಮಿಷ, ರೀಟೇಕ್.
ಹಾಂ
ಸಕ್ಕದಾಗಿದೆ ಗಾಯ್ಸ್. ಇದರಲ್ಲಿ ಕ್ಯಾರೆಟ್ ಎಲ್ಲ ಹಾಕ್ತಿದ್ರಲ್ಲ, ಅದೆಲ್ಲ ಬಾಯಿಗೆ ಸಿಗ್ತಿದೆ. ಸಕ್ಕದಾಗಿದೆ. ಮೈಸೂರಲ್ಲಿ ಎಲ್ಲೂ ನಾವು ತಿಂದೇ ಇಲ್ಲ ಈ ಥರದ್ದು.
ನಟ ಸಾರ್ವಭೌಮ ಆಕ್ಟಿಂಗ್ ಕೊಡ ಮುಚ್ಚ.
ಚನ್ನರಾಯಪಟ್ಟಣದ ಬೀದಿ ಬೀದಿಗಳಲ್ಲಿ
ಬೀದಿ ಬೀದಿಗಳಲ್ಲಿ ಈಗ ಶಿವನಿಗೆ 18 ಅಡಿ ಗಣಪತಿ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ, ಅದಕ್ಕೆ ಸೈಡ್ಸ್ ತಿನ್ಕೊ ಹೋಗ್ತಾ ಇದೀವಿ. ರಿವೀಲಿಂಗ್ ರಿವೀಲಿಂಗ್ ರಿವೀಲ್ಡ್ ಹೆಂಗೈತೆ ಮಗ. ಬಟ್ ಸಾಂಗು
ಅಲ್ಲ ಅಲ್ಲ, ದೇವ್ರು ಕೂರ್ಸೋದು, ಹಾಕೋದು ಮಾತ್ರ ಐಟಮ್ ಸಾಂಗ್ಗಳು.
ಮೋನಿಕಾ ಸಕ್ಕದಾಯ್ತು.
ಮನೇಲಿ ನುಗ್ಗೆಕಾಯಿ ಸಾರು ಮಾಡ್ತಾನಂತೆ. ಏನೇನು ಬೇಕು ತಗೊಳಪ್ಪ, ಮನೇಲಿ ಏನೂ ಇಲ್ಲ. ಒಂದೇ ಒಂದು ಟೊಮೆಟೊ ಹಣ್ಣು ಐತೆ ಮಗ, ಎರಡು ಈರುಳ್ಳಿ ಐತೆ. ಅಷ್ಟೇ.
ಉದಯ್ ಶಿವಕುಮಾರ್ ಟೊಮೆಟೊ.
ಏನೇನು ಬೇಕು ತಗೊಳಪ್ಪ. ಗೈಸ್, ತರಕಾರಿ ಮಾರ್ಕೆಟಿಂದ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದಿದ್ದೀವಿ. ಶೌರ್ಯ ಅವರು ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಕೈಲಿ ಇಷ್ಟೊತ್ತರೆಗೂ ನಾನು ಪಾತ್ರೆ ತೊಳೆದು ಬಂದೆ. ಭಾಸ್ಕರ್ ಅವ್ರ ಪಾಪ, ಲೋ ಅದು ಹೆಂಗೆ ಮುರಿ ಕೇಳ್ಕೊಂಡಿದ್ಯಾ?
ಮೂರು ಗಿಣ್ಗೆ ಒಂದ್ಸತಿ
ಓ, ಕೊಡಗಲ್ ಒಂಥರ, ಹಾಸನಲ್ಲಿ ಒಂಥರ ಮಾಡ್ತಾರ.
ಇವನು ಲಾಗಿನ್ ಆಗೋಣ ಗೈಸ್. ನಾವು ಅಡುಗೆ ಮಾಡ್ತಾಯಿದ್ದೀವಿ, ಅಡುಗೆ ಮಾಡಿ ಊಟ ಮಾಡ್ತೀವಿ. ಸುಸ್ತಾಗಿದ್ದೀನಿ ಒಳಗಿಂದ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಟಾಟಾ ಮಾಡ್ಬಿಡಪ್ಪ ಶೌರ್ಯ ನಿಮ್ಮ ಫ್ಯಾನ್ಸ್ಗೆ, ಭಾಸ್ಕರ್ ಫ್ಯಾನ್ಸ್.
ನಮ್ಗೆ ನಮಗೆ ನಾವೇ.
ಭಾಸ್ಕರ್ ಫ್ಯಾನ್ಸ್ ಅಟೆಂಡೆನ್ಸ್.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಾವು ಶೌರ್ಯ ಕೊಟ್ಟಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ನ ನೀವು ಕನ್ಸಿಡರ್ ಮಾಡಿ ಶೌರ್ಯಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.